ಯಕ್ಷಕಲಾ ಬಂಧುಗಳಿಗೆ, ಕಲಾ ಪ್ರೋತ್ಸಾಹಕರಿಗೆ ನಿಮ್ಮ ಹೆಬ್ರಿ ಗಣೇಶ್ ಕುಮಾರ್ ಭಾಗವತ ಮಾಡುವ ನಮಸ್ಕಾರಗಳು. ಆತ್ಮೀಯರೇ, August 15 ನಮಗೆ ನಮ್ಮ ನಾಡಿಗೆ ಸ್ವಾತಂತ್ರ್ಯೋತ್ಸವದ ಸಂಭ್ರಮದ ದಿನ. ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಪೂರ್ವಭಾವಿ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ದೇಶದ ಉಳಿವಿಗಾಗಿ ಪ್ರಾಣತ್ಯಾಗ ಮಾಡಿ ಅದ್ವಿತೀಯವಾದಂಥ ಹೋರಾಟ ಮಾಡಿ ಅಮರರಾದಂತಹ ಎಲ್ಲ ದಿವ್ಯ ಚೇತನಗಳನ್ನು ಭಕ್ತಿಪೂರ್ವಕವಾಗಿ ಸ್ಮರಿಸಿಕೊಳ್ತಾ, ಯಕ್ಷಗಾನ ಕಲೆ ಕರಾವಳಿಯ ಗಂಡುಮೆಟ್ಟಿನ ಕಲೆ, ದೇಶಪ್ರೇಮವನ್ನು ಅವಿರತವಾಗಿ ಹೊಂದಿರುವಂತಹ ಈ ಭವ್ಯ ಕಲೆ ಆಗಸ್ಟ್ 15ರ ಸ್ವಾತಂತ್ರ್ಯ ಸಂಭ್ರಮದ ದಿನವೂ ಕರಾವಳಿಯಾದ್ಯಂತ ವಿವಿಧ ಸಂಘಟನೆಗಳ ಸಂಯೋಜನೆಯಲ್ಲಿ ಅಲ್ಲಲ್ಲಿ ಕಾರ್ಯಕ್ರಮಗಳು ಆಗ್ತಾ ಇರುವೆ. ಅದೇ ರೀತಿಯಲ್ಲಿ ಕಳೆದ 10 ವರ್ಷಗಳಿಂದಲೂ ಕಲಾಪ್ರಿಯ ಮಿತ್ರ ಬಳಗ ನಾಗೂರು ಇವರು ಕೂಡ ಪ್ರತಿ ವರ್ಷ ಆಗಸ್ಟ್ 15ರಂದು ಕಾರ್ಯಕ್ರಮ ಆಯೋಜಿಸುತ್ತಾ ಉತ್ತಮ ಕಾರ್ಯಕ್ರಮಗಳನ್ನು ನೀಡುತ್ತಾ ಯಶಸ್ವಿಯಾದದ್ದು ಬಹುತೇಕರಿಗೆ ತಮಗೆಲ್ಲರಿಗೂ ಗೊತ್ತಿದೆ. ಈ ವರ್ಷವೂ ಕೂಡ ಆಗಸ್ಟ್ 15ರಂದು ನಾಗೂರು ಒಡೆಯರಮಠ ಶ್ರೀಕೃಷ್ಣ ಲಲಿತ ಸಭಾಭವನದಲ್ಲಿ ಯಕ್ಷಪ್ರಿಯ ಮಿತ್ರ ಬಳಗದ ಸಮಾನ ಮನಸ್ಕ ಯುವಕರೆಲ್ಲ ಸೇರಿ ಕಟ್ಟಿಕೊಂಡಂಥ ಈ ಸಂಸ್ಥೆಯ ಮುಖೇನ ಒಂದು ಅದ್ವಿತೀಯವಾದಂತಹ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಆತ್ಮೀಯರೇ, ಆ ದಿನ ಬೆಳಿಗ್ಗೆ 9:30ರಿಂದ ರಕ್ತದಾನ ಶಿಬಿರ ಕೂಡ ಇದೆ ಮಧ್ಯಾಹ್ನದ ತನಕ. ತಾವೆಲ್ಲರೂ ಸಾಧ್ಯ ಆದವರು ಬಂದು ರಕ್ತದಾನ ಮಾಡಬೇಕು. ಸಂತೃಪ್ತ ಜೀವನದ ದಾರಿಗೆ ರೋಗಿಗಳಿಗೆ ತನ್ಮೂಲಕ ಸ್ಫೂರ್ತಿಯನ್ನು ತಾವು ನೀಡಬೇಕು ಅಂತ ವಿನಂತಿಸಿಕೊಳ್ತಾ, ಸಂಜೆ ಗಂಟೆ 5ರಿಂದ ಯಕ್ಷಗಾಯನ ಜೊತೆಗೆ ನಾಡಿನ ಪ್ರಸಿದ್ಧ ಕಲಾವಿದರ ಕೂಡುವಿಕೆಯಿಂದ ಸುದರ್ಶನ ವಿಜಯ ಎನ್ನುವಂತಹ ಯಕ್ಷಗಾನ ತಾಳಮದ್ದಲೆ ಅನಾವರಣಗೊಳ್ಳಲಿಕ್ಕಿದೆ. ಜಬ್ಬರ್ ಸಮೂಹ ಅವರ ಜಬರ್ದಸ್ತ್ ಮಾತಿದೆ, ವಾಸುದೇವ ರಂಗಭಟ್ರ ವಾಗ್ವಿಲಾಸ ಇದೆ, ಸಾಮಗ ಪರಂಪರೆಯ ಕೊಂಡಿ ಡಾಕ್ಟರ್ ಪ್ರದೀಪ್ ವಿ ಸಾಮಗ ಸೇರಿಕೊಳ್ತಾ ಇದ್ದಾರೆ. ಅದೇ ರೀತಿ ಯುವ ಪ್ರತಿಭೆ ಸುನೀಲ್ ಕುಮಾರ್ ಹೊಲಾಡು, ಅದೇ ರೀತಿ ಸ್ಥಳೀಯ ಪ್ರತಿಭೆ ಸುಧಾಕರಾಚಾರ್ಯ ನಂದ್ರೊಳ್ಳಿ ಇವರೆಲ್ಲರ ಪಾಲ್ಗೊಳ್ಳುವಿಕೆಯಲ್ಲಿ ಹಿಮ್ಮೇಳದಲ್ಲಿ ನಾನು ಮತ್ತು ಯುವ ಭಾಗವತ ಸೀತಾರಾಮ ಹೆಬ್ಬಾರ್ ನೇರಳಕಟ್ಟೆ, ಅದೇ ರೀತಿ ಮದ್ದಲೆಯಲ್ಲಿ ಯುವಕ ಶಶಾಂಕ್ ಆಚಾರ್ಯ ಕಿರಿಮಂಜೇಶ್ವರ, ಅದೇ ರೀತಿ ಚಂಡೆಯಲ್ಲಿ ಉಭಯ ತಿಟ್ಟಿನ ಚಂಡೆಗಾರ ಉದಯ ಕುಮಾರ್ ಐರೋಡಿ ಭಾಗವಹಿಸಲಿಕ್ಕಿದ್ದಾರೆ. ತಾವೆಲ್ಲರೂ ಈ ಒಂದು ಅದ್ವಿತೀಯವಾದಂಥ ಕಾರ್ಯಕ್ರಮವನ್ನು ಅಪೂರ್ವ ಯಶಸ್ಸನ್ನು ಸಾಧಿಸಿಕೊಳ್ಳುವಲ್ಲಿ ತಮ್ಮ ಉಪಸ್ಥಿತಿಯ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಕೇಳಿಕೊಳ್ತಾ, ಈ ವರ್ಷದ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಕೂಡ ವಿಶೇಷವಾಗಿ ವಿನ್ಯಾಸ ಮಾಡಿದ್ದಾರೆ. ಪ್ರತಿ ವರ್ಷವೂ ಆ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯೇ ಒಂದು ಹೊಸ ಹೊಸ ವಿನ್ಯಾಸಗಳಿಂದ ಕೂಡಿರ್ತದೆ. ಈ ಬಾರಿ ಕೂಡ ಹಾಗೇ ಇದೆ. ತಮಗೆ ಈ ವಿಡಿಯೋದ ಮುಖಾಂತರ ಕೂಡ ಅದನ್ನು ತೋರಿಸ್ತಾ ಇದ್ದೇವೆ. ತಾವೆಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು, ತನ್ಮೂಲಕ ಆ ಸಂಘಟನೆಗೆ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಕೇಳಿಕೊಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಒಳಿತಾಗಲಿ. ಕಲಾಮಾತೆ ಸರ್ವರನ್ನು ಹರಸಲಿ. ಯಕ್ಷಗಾನಂ ವಿಶ್ವಗಾನಂ. ನಮಸ್ಕಾರ.
ನಿಮ್ಮ ಮನೆಗಳಲ್ಲಿ ಅಮ್ಮ, ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡಿರಿ, ನಮ್ಮ ರಂಗನ ಕಂಡಿರಿ, ನಮ್ಮ ರಂಗನ ಕಂಡಿರಿ, ನಮ್ಮ ರಂಗನ ಕಂಡಿರಿ. ನಿಮ್ಮ ಮನೆಗಳಲ್ಲಿ ಅಮ್ಮ.